ಆತ್ಮೀಯ ವೀಕ್ಷಕರೇ ನಮಸ್ಕಾರ. ನಾನಿಂದು ಬಂದಿದ್ದೇನೆ ನಮ್ಮೂರು ಬಾರ್ಕೂರಿನ ಶ್ರೀ ಮಾಸ್ತಿಯಮ್ಮ ದೇವಸ್ಥಾನ. ಮಾಸ್ತಿ ನಗರದಲ್ಲಿ ಇರತಕ್ಕಂಥ ದೇವಸ್ಥಾನ, ಅಂದರೆ ರೈಲ್ವೆ ಸ್ಟೇಷನ್ನ ಪಕ್ಕದಲ್ಲಿ ಇರತಕ್ಕಂಥ ದೇವಸ್ಥಾನ. ನಾನು ಭಾಳಷ್ಟು ವಿಡಿಯೋನ ಮಾಡಿದ್ದೆ, ನಿಮ್ಮ ಮುಂದೆ ಪ್ರಸ್ತುತಪಡಿಸಿದೆ. ಇಂದು ವಿಶೇಷ ಏನಂದರೆ ನಾಗರ ಪಂಚಮಿ ಹಬ್ಬದ ಬಗ್ಗೆ ಒಂದು ವಿಡಿಯೋನ ಮಾಡೋಣ. ನಾಗರ ಪಂಚಮಿ ಹಬ್ಬ ಹೇಗಿದೆ, ಇಲ್ಲಿನ ಪರಿಸರದಲ್ಲಿ ಭಾಳಷ್ಟು ಮನೆಗಳಿದೆ ಈ ಮಾಸ್ತಿ ನಗರದಲ್ಲಿ. ಭಾಳಷ್ಟು ಮನೆಗಳಿಗೆ ಮುಖ್ಯವಾಗಿ ಇಲ್ಲೇ ಬಂದು ಅವರು ತನು ಹಾಕ್ತಾರೆ. ಅಂದರೆ ವರ್ಷಕ್ಕೊಮ್ಮೆ ಬಂದು ಇಲ್ಲಿ ಹಣ್ಣು ಕಾಯಿ ನೀಡಿ ದೇವರಿಗೆ ತನು ಹಾಕುವಂಥ ಪದ್ಧತಿ ಇದೆ. ಅದನ್ನು ದೇವಾಲಯದ ಅರ್ಚಕರು ತಿಳಿಸಿದರು. ಆ ನಿಟ್ಟಿನಲ್ಲಿ ನಾನಿಲ್ಲಿ ಬಂದು ನಿಮಗೆ ಇಲ್ಲಿ ಏನು ಜರುಗುತ್ತಿದೆ, ತನು ಹಾಕುವಂಥ ಪದ್ಧತಿ, ಅಂದರೆ ಭಕ್ತಾಭಿಮಾನಿಗಳು ಭಾಳಷ್ಟು ಜನ ಬರ್ತಾರೆ. ಬೆಳಿಗ್ಗೆ ಒಂಬತ್ತುವರೆಯಿಂದ ಶುರುವಾದ ಮಹಾಮಂಗಳಾರತಿ ಹನ್ನೊಂದು ಗಂಟೆಗೆ ಜರುಗ್ತದೆ ನಾಗದೇವರಿಗೆ. ಅಲ್ಲಿವರೆಗೆ ಬಹಳಷ್ಟು ಜನ ಬರ್ತಾರೆ, ಹೋಗ್ತಾರೆ, ಬರ್ತಾರೆ, ಹೋಗ್ತಾರೆ. ಹಣ್ಣು ಕಾಯಿ ಮಾಡಿಸ್ತಾರೆ, ತನು ಹಾಕ್ತಾರೆ, ಹೀಗೆ ಮಾಡ್ತಾ ಇರ್ತಾರೆ. ದೇವರ ಒಂದು ಕಾರ್ಯಕ್ರಮವನ್ನು ನೋಡೋಣ ಬನ್ನಿ. ನಿಮಗೆಲ್ಲರಿಗೂ ಶ್ರೀ ಮಾಸ್ತಿಯಮ್ಮ ದೇವಸ್ಥಾನಕ್ಕೆ ಪ್ರೀತಿಯ ಸ್ವಾಗತ. ಅದೇ ರೀತಿ ಮಾಸ್ತಿಯಮ್ಮ ದೇವಸ್ಥಾನದ ಪಕ್ಕ ಇರುವಂಥ ನಾಗನ ಕಟ್ಟೆ ಇದೆ, ನಾಗನ ಕಟ್ಟೆಯು ಕೂಡ ತಮಗೆಲ್ಲರಿಗೂ ಪ್ರೀತಿಯ ಸ್ವಾಗತ. ಬನ್ನಿ ಕಾರ್ಯಕ್ರಮವನ್ನು ನೋಡೋಣ. ಇಲ್ಲೊಂದು ಬಾವಿ ಇದೆ ನೋಡಿ. ನಾನು ಬಾವಿ ಬಗ್ಗೆ ಸ್ವಲ್ಪ ಮಾತಾಡ್ತೇನೆ. ಬಾವಿ ನೋಡಿ ಚೌಕಾಕಾರದಲ್ಲಿದೆ ಬಾವಿ. ಎಲ್ಲ ಬಾವಿ ಏನು ವೃತ್ತಾಕಾರದಲ್ಲಿದ್ದರೆ ಈ ದೇವಾಲಯದ ಬಾವಿ ಚೌಕಾಕಾರ ಹಿಂದಿನಿಂದಲೂ ಅದೇ ರೀತಿ ನಡ್ಕೊಂಡು ಬಂದಿದೆ ಅಂತೆ. ಮೊದಲು ಹೇಳಿದ್ದೆ, ಈಗ ನಿಮಗೆ ಅದನ್ನು ವಿಡಿಯೋ ತೋರಿಸ್ತೇನೆ ಬನ್ನಿ. ನೋಡಿ ಹೇಗಿದೆ ನೋಡಿ, ಚೌಕಾಕಾರದಲ್ಲಿದೆ ಬಾವಿ ಅಲ್ವಾ? ಎಲ್ಲ ಶಿಲೆಯಿಂದ ಶಿಲೆಗಲ್ಲು ಹಾಕಿದ್ದಾರೆ. ಮೊದಲು ಅದೇ ರೀತಿ ಇತ್ತಂತೆ. ವೃತ್ತಾಕಾರದಲ್ಲಿ ಕಟ್ಟಲಿಕ್ಕೆ ಹೋದಾಗ ಕಟ್ಟಬಾರ್ದು ಅಂತ ಅದು ಕಟ್ಟಲಿಕ್ಕೆ ಬಿಡಲಿಲ್ಲ, ಆಗಲಿಲ್ಲ. ಅದು ಅದು ಬಿತ್ತು, ಕಟ್ಟದ ಹೋದಾಗೂ ಬೀಳ್ತಾ ಹೋಯ್ತು. ಅದೇ ರೀತಿ ನೋಡಿದಾಗ ವೃತ್ತಾಕಾರ ಅಲ್ಲ ಚೌಕಾಕಾರದಲ್ಲಿ ಬಾವಿ ಇರಬೇಕು ಎನ್ನುವಂಥ ನಿರ್ದೇಶನ ಬಂದ ನಂತರ ಚೌಕಾಕಾರದಲ್ಲಿ ಉತ್ತಮ ರೀತಿಯಲ್ಲಿ ಕಟ್ಟಿದ್ದಾರೆ ನೋಡಿ. ಇದಕ್ಕೆ ಬಹಳಷ್ಟು ಜನರ ಊರಿನವರ ಸಹಕಾರ ಇದೆ. ಯಾಕಂದರೆ ಬಹಳಷ್ಟು ಜನ ಕಲ್ಲನ್ನು ನೀಡಿದವರಿದ್ದಾರೆ, ಬಹಳಷ್ಟು ಜನ. ಅದೇ ರೀತಿ ದೇವಾಲಯದ ಮುಖ್ಯಸ್ಥರು ಕೂಡ ಪ್ರಮುಖ ಕಾರಣರು. ಇದರ ಮುಂದೆ ನಿಂತುಕೊಂಡು ಇದರ ಕೆಲಸವನ್ನು ಮಾಡಿದ್ದಾರೆ ನೋಡಿ. ನಮಸ್ತೆ.
ನಾವು ಮಾಸ್ತಿಯಮ್ಮನ ನಮ್ಮ ವಠಾರದಿಂದ, ಮಾಸ್ತಿಯಮ್ಮ ದೇವಸ್ಥಾನದ ಹೆಸರೇ ನಮ್ಮ ವಠಾರಕ್ಕೆ, ಹಾಂ, ಮಾಸ್ತಿ ನಗರ.
ಹಾಂ, ಮಾಸ್ತಿ ನಗರ. ಹಾಂ ಹಾಂ ಹಾಂ
ಆ ಒಂದು ನಿಟ್ಟಿನಿಂದ ನಾವು ಮಸ್ತ್ ವರ್ಷದಿಂದ ಬರ್ತಾಯಿತ್ತು ಇಲ್ಲೇ.
ಹಾಂ ಬರ್ ಬರ್ತಿದೆ.
ನಾವು ನಾಗದೇವರಿಗೆ ಒಂದು ಅಡುಗೆ ಮಾಡೋದು ಅವರೆಲ್ಲ ಸೇರಿ ನಾವು ಬರ್ತೀವಿ.
ತುಂಬ ವರ್ಷ. ಹಾಂ, ನಿಮ್ಮ ಹಿರಿಯರು ಬರ್ತಿದ್ರಲ್ಲ, ಹಿರಿಯರೆಲ್ಲ ಬರ್ತಿದ್ರಲ್ಲ ಅಲ್ಲ?
ಹೌದು, ಹಿರಿಯವರು ಕಿರಿಯವರು ನಾಗರಿಕರೆಲ್ಲ ಸೇರಿ ನಾವು ಬರ್ತಾಯಿದ್ದೇವೆ.
ಹಾಂ, ಭಾಳಷ್ಟು ಹಾಂ ನಡೀತದೆ.
ಭಾಳ ಒಳ್ಳೆ ರೀತಿಯಿಂದ ಪೂಜೆ ನಡೀತದೆ, ಅದೊಂದು ಭಾಳ ಖುಷಿ ನಮಗೆ.
ಹೌದು ಹೌದು, ಖಂಡಿತ. ಹಾಗೆ ಮಾಸ್ತಿ ನಗರದ ಮಾಸ್ತಿಯಮ್ಮ.
ಹಾಂ, ಮಾಸ್ತಿನಗರ ಮಾಸ್ತಿ ಅಮ್ಮ
ಮಾಸ್ತಿ ಮಾಸ್ತಿ ನಗರದ ಮಾಸ್ತಿ ಅಮ್ಮ.
ಹೌದು ಹೌದು, ಆಗಲಿ. ನಮಸ್ತೆ ನಮಸ್ತೆ. ನೀವು ಅಷ್ಟೇ ತುಂಬ ಜನ.
ತುಂಬ ಜನ ಬರ್ತಾಯಿದ್ರು, ಅದಕ್ಕೆ ತುಂಬ ಖುಷಿ ಆಗುತ್ತೆ. ಮತ್ತು ಈ ಭಟ್ರು ಕೂಡ ತುಂಬ ಒಳ್ಳೆಯವರು, ಒಂದು ಒಳ್ಳೆ ಜನ, ಎಲ್ಲರಿಗೂ ಬೇಕಾದವರು.
ಹಾಂ ಹಾಂ, ಒಳ್ಳೆಯವರು. ಹಾಂ, ಅನಂತಪುರ. ಹೌದು ಹೌದು
ಹಾಗಿರುವಾಗ ದೇವಸ್ಥಾನ ಕೂಡ ಒಳ್ಳೆ ರೀತಿ ನಡ್ಸ್ಕೊಂಡು ಹೋಗ್ತಾಯಿದ್ರು.
ಹೌದು ಹೌದು
ಒಂದೊಂದು ಒಂದು ಸಾವಿರಾರು ಜನ ಬರ್ತಾರೆ ಇಲ್ಲಿ. ಒಂದು ಯಾವ್ದಾರು ಒಂದು ಫಂಕ್ಷನ್ ಮಾಡಿದ್ರೆ ತುಂಬ ಜನ, ಅವ್ರಿವ್ರು ಅಂತ ಹೇಳಿಲ್ಲ, ತುಂಬ ಎಲ್ಲ ಹೊರಗಿನವರೆಲ್ಲ ಬರ್ತಾರೆ.
ಹೌದು ಹೌದು. ಹಾಂ, ತುಂಬ ಜನ ಸರ್. ಹೌದು ಹೌದು, ಖಂಡಿತ.
ಅದೇ ಖುಷಿ ಆಗುದು ಇಲ್ಲಿ.
ಅದೇ ಹೌದು.
ಮತ್ತು ಇದು ನಮಗೆ ನಮ್ಮ ಮಾಸ್ತಿ ನಗರದವರಿಗೆ ಈ ತನು ಹಾಕೋದು ಅಂತ ಹೇಳಿದ್ರೆ ಇಲ್ಲಿ ಮಾತ್ರ, ಬೇರೆ ಎಲ್ಲೂ ಇಲ್ಲ.
ಹಾಂ, ಇಲ್ಲಿ ಮಾತ್ರ. ಹೌದು,
ನಮಗೆ ಇಲ್ಲಿ ಅನ್ನೋದೇ ಮೇನ್.
ಇದು ನಿಮ್ಮದು ಮುಖ್ಯ ಪ್ರಮುಖ.
ಎಲ್ಲರೂ ಬಂದಾಗ ನಮ್ಗೆ ಎಲ್ಲ ಕಡೆ ಇಲ್ಲಿ ನಾಲ್ಕು ದೇವ್ರು ತಿರುಗುತ್ತೆ, ನಮ್ಮ ಊರಿನಲ್ಲಿ ಇಡೀ ಹೊತ್ತು ಅಲ್ಲೆಲ್ಲ ತಿರುಗ್ತಾ ಇರುತ್ತೆ.
ಹಾಂ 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 ಹಾಂ,
ಆದರೆ ಏನಾಗುತ್ತೆ ಅಂತ ಹೇಳಿದ್ರೆ, ಒಂದು ಚೂರು ಜನರು ಯಾರಿಗೂ ಉಪದ್ರ ಅನ್ನೋದು ಒಂದು ಸಣ್ಣದೂ ಇಲ್ಲ.
ಒಬ್ಬರು ಇಲ್ಲ ಇಲ್ಲ.
ರಾತ್ರಿ ಹನ್ನೆರಡು ಗಂಟೆ ಬೇಕಾದ್ರೆ ತಿರುಗಿ, ಯಾರಿಗೂ ತೊಂದರೆ ಇಲ್ಲ.
ಹಾಂ ಹಾಂ, ತೊಂದರೆ ಇಲ್ಲ.
ಮಸ್ತ್ ಮಸ್ತ್ ಹಾವು ಬರ್ತದೆ,
ಆ ದೇವ್ರದೇ ನಮ್ಮನ್ನೆಲ್ಲ ನಡ
ಹಾಂ ಹಾಂ, ಏನು
ಯಾರಿಗೂ ಏನು ತೊಂದರೆ ಇಲ್ಲ.
ಯಾರಿಗೂ ತೊಂದರೆ.
ತೊಂದರೆ ಇಲ್ಲ.
ಇಷ್ಟು ತನಕ ಯಾರಿಗೂ ತೊಂದರೆ ಮಾಡೋದಿಲ್ಲ ನಿಜ.
ಹಾಂ, ತೊಂದರೆ ಕೊಡಲಿಲ್ಲ. ಹೌದು
ಆ ಒಂದು ಹೆಸರಿಂದ ನಮಗೆ ಭಾಳ ಖುಷಿ.
ಹಾಂ, ಖುಷಿ
ಮಾಸ್ತಿ
ಹೌದೌದು, ಖಂಡಿತ.
ಬರೋದಂದ್ರೆ ಖುಷಿ.
ಅಮ್ಮ ಅಂದ್ರು ಹಾಗೆ, ಮಾಸ್ತಿ ನಗರವೂ ಹಾಗೆ.
ಮಾಸ್ತಿ ನಗರ ಹಾಗೆ ಅದೇ.
ಹಾಂ, ತುಂಬ ಜನ ಇಲ್ಲಿ ಸಾಧಾರಣ ಒಂದು ನೂರೈವತ್ತು ಮನೆ ಇತ್ತು ಮಾಸ್ತಿ ಇದರಲ್ಲಿ ನಮ್ಮ
ಹಾಂ ಹಾಂ ಹಾಂ, ಎಲ್ಲರೂ ಇಲ್ಲೇ ಬಂತಾನ.
ಎಲ್ಲ ಇಲ್ಲೇ.
ಎಲ್ಲರೂ ಇಲ್ಲಿ ಇಲ್ಲೇ ನಮ್ಮ ಪೂರ್ವಜನ ಇಲ್ಲೇ ಇದ್ದು.
ತನು ಮತ್ತು ಹಣ್ಣು ಮೂಲ ಇದೆ.
ಹಾಂ
ಅವರು ಹೇಳಿದ್ರು, ಬಟ್ ಅವರು ಭಟ್ರು ಹೇಳಿದರು ತುಂಬ ಜನ ಬರ್ತಾರೆ ಆ ದಿವಸ ಬನ್ನಿ ಒಂದು
ಹಾಂ ಹಾಂ
ಸಾಧಾರಣ ಇನ್ನೂರು ಮುನ್ನೂರು ಜನ ಆಗತ್ತೆ, ನೀವು ಅಷ್ಟು ತುಂಬ ಜನ ಎಲ್ಲರೂ.
ಎಲ್ಲರನ್ನು. ಹಾಂ, ತುಂಬ ಜನ
ಒಬ್ಬ ಸಾಹೇಬರು ಕೂಡ ಬರ್ತಾರೆ,
ಬರ್ ಓ
ಇದ್ದಾರೆ
ಸಾಹೇಬರು ಬರ್ತಾರೆ.
ಹಾಂ,
ಇದ್ದಾರೆ
ಇದ್ದಾರೆ ನೋಡಿ, ಒಳ್ಳೆ ಕೂತಿದ್ದಾರೆ ನೋಡಿ,
ಹೌದಾ?
ನಮ್ಮಲ್ಲೆಲ್ಲ ಎಲ್ಲರೂ ಇದ್ದಾರೆ.
ಸಾಹೇಬ್ರು ಇದ್ದಾರೆ, ಅವರು ತನು
ಓ ಹೋ ಹೋ ಹೋ,
ನಮ್ಮಲ್ಲಿ ಜಾ
ಹಾಕ್ತಾರೆ.
ಹೌದಾ?
ಇಲ್ಲಿ ಜಾತಿ ಭೇದ ಅಂದಿಲ್ಲ.
ಅಂದರೆ ಜಾತಿ ಭೇದ ಆಮೇಲೆ ಎಲ್ಲ ಜಾತಿಯವರು ಇದ್ದಾರಲ್ಲ ನಮ್ಮ ಮಾಧ್ಯಮದಲ್ಲಿ, ನಮ್ಮ ಮಾಸ್ತಿ ಇದ್ದರು ಐದು I ಸೆಣಸಿರೋ ಜಾಗದಲ್ಲಿ ಎಲ್ಲ ಜಾತಿಯವರು ಎಲ್ಲರೂ ಬರ್ತಾರೆ.
ಇಲ್ಲ ಇಲ್ಲ. ಓ ಹೋ ಹೋ, ಎಲ್ಲರೂ. ಹೌದು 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 how ಹೌದು ಹೌದು, ಎಲ್ಲರೂ ಬರ್ತಾರೆ. ಓ ಹೋ ಹೋ, ಆಗಲಿ.
ಒಂದು ವಿಶ್ವಾಸ, ಭಟ್ರ ಮೇಲೂ ವಿಶ್ವಾಸ, ನಾಗದೇವ್ರ ಮೇಲೂ ವಿಶ್ವಾಸ.
ಹೌದು, ಖಂಡಿತ. ಅದು ದೇವರ ಮೇಲೆ ವಿಷಯ ಆಗಲಿ.
ನಾವು ಹಿಂದೂಗಳಲ್ಲ.
ಥ್ಯಾ ಹೌದೌದು, ಖಂಡಿತ ಖಂಡಿತ ಬೇಕಲ್ಲ ಅಲ್ಲ.
ಅದೇ ಅದೇ.
ಆಗಲಿ sir, thank you sir,
ಆಯ್ತು sir.
Thank you, thank you sir.
thank thank you sir, thank you thank you.
ಆಯ್ತಲ್ಲ. ಯತ್ರ ಪೂರ್ವೇ ಸಾಧ್ಯಾಸಂತಿ ದೇವಾಃ. ಓಂ ವಿಶ್ವತಶ್ಚಕ್ಷುರುತ ವಿಶ್ವತೋ ಮುಖ ವಿಶ್ವತೋ ಬಾಹುರ್ವಿಶ್ವತೋಪಾದ ಓಂ ವಿಶ್ವಮಿದಂ ಜಗದ್ಭುವೋ ನಾರಾವಿಧಾನಂ ಓಂ ವೇದೋಕ್ತಮಂಗಲನೀರಾಜनं ದರ್ಶಯಾಮಿ. ಸರ್ವತ್ರ ರಕ್ಷಾಂ ಧಾರಯಾಮಿ. ಓಂ ಅಸ್ಮೇ ರುದ್ರಾ ಮೇಹನಾ ಪರ್ವತಾಸೋ ಬೃಹತ್ತೆ ಭರಹೋದೋ ಸಜೋಷಾಃ ಯಶಂಸತೆ ಸ್ತುವತೆ ಧಾಯಿ ವಜ್ರ ಇಂದ್ರಜ್ಯೇಷ್ಠ ಅಸ್ಮಾನ್ ಅವಂದು ದೇವಾಃ.
ಇದೊಂದು ತಗೊಂಡೋಗಿ, ಇದು ಇದು ತಗೊಂಡೋಗಿ. ಅಲ್ಲ, ಅದೇ ಅದು ಈಚಿನ ತಗೊಂಡೋಗಿ.
ये दोरोचने दिवो एव सूर्यस्य रश्मिषो येषामंसो ततकृतं तेभ्यः सर्पेभ्यो नमः।
ಅಲ್ಲೆಲ್ಲ ಕೊಡ್ಕ.
या ईशवो या बुधानानामेव वनस्पति बुम्रनो एव पटेषु शेरते तेभ्यः सर्पेभ्यो नमः।
ಏನೇ ಎಲ್ಲ ಆಚೆ ಕೊಡಿ.
इदं सर्पेभ्यो हविरस्तु युष्टम् आशेषा येषां निषेधः ये अन्तरिक्षं पृथिवीं क्षरन्ति तेन सर्पासोऽहपमागमिष्ठाः।
ಏನೇ ಕೊಡಿ ಎಲ್ಲ ಆಚೆ, ಒಮ್ಮೆ ಅಲ್ಲೆಲ್ಲ ಕೊಡಿ.
ये रोचने सूर्यस्यापि सर्पाः ये दिवं देवीननुसञ्चरन्ति येषामाशेषामयन्ति कामं तेभ्यः सर्पेभ्यो मधुमद्युहोमि।
ಎಲ್ಲ ಆಚೆ ಪಾಸ್ ಮಾಡಿ. ಆಯ್ತಾ? ಆಚೆ ಪಾಸ್ ಮಾಡಿ ಎಲ್ಲ.
ममतो देवावन्दनो यतो विष्णुं चक्रमे पृथिव्या सप्तधामभिः इदं विष्णुं चक्रमे
ಗಂಗಾ ಬೇಕಾ ಅಕ್ಕ?
समूढोऽप्यपां ध्रुवे त्रीणि पदा विचक्रमे विष्णुर्गोपालाभ्यः ज्योतिर्माणि धारयन् विष्णोः कर्माणि पश्यते तथा दिवीव चक्षुतातरं तद्विप्रासो विपन्यपो जाग्रवां सस्मिन्धरे विष्णोर्यत्परमं परम्। ॐ अनन्तशीर्षं जगदैककुण्डलं पीताम्बरं धूम्रसहस्रलोचनम् उदारवीर्यमिशनं श्रक्रोधं नमाम्यनन्तं भुवनैकनाथं दारिद्र्यनाशनं धर्म्यं दुःखसन्तापनाशनं भुक्तिमुक्तिप्रदं देव इष्टार्थं देहि मे प्रभो। यथा त्वं सर्वलोकानाम् इन्द्रादीनां च रक्षकः तथा पालय मां देव त्वदङ्घ्रि शरणागतम्। अनन्तशीर्षं जगदैककुण्डलं पीताम्बरं धूम्रसहस्रलोचनम् उदारवीर्यमिशनं शक्रूरं नमाम्यनन्तं भुवनैकनाथं। मङ्गलं पन्नगाधीश मङ्गलं धरणीधर मङ्गलं सुखदाता त्वं देहि सर्वत्र मङ्गलं। गतं पापं गतं दुःखं गतं दारिद्र्यमेव च ಆಗತಾ ಸುಖ ಸಂಪತ್ತಿ ಪುಣ್ಯಾಂ ಚ ತವ ದರ್ಶನಾತ್ ರೂಪಂ ದೇಹಿ ಜಯಂ ದೇಹಿ ಯಶೋ ದೇಹಿ ದ್ವಿಷೋ ಜಹಿ ಪುತ್ರಾಂ ದೇಹಿ ಧನಂ ದೇಹಿ ಸರ್ವಕಾಮಾಂಶ್ಚ ದೇಹಿ ಮೇ. ರಣರೋಗಾರಿ ದಾರಿದ್ರ್ಯ ಪಾಪಕ್ಷುರಪವೃತ್ಯವಃ ಭಯ ಶೋಕ ಮನಸ್ತಾಪಾಃ ನಶ್ಯಂತು ಮಮ ಸರ್ವದಾ. ಶ್ರೀ ಸರ್ಪಾದ್ಯಷ್ಟಕುಲಾತ್ಮಕ ನಾಗೇಂದ್ರಾಯ ನಮಃ. ಮನೋರಥಾನ್ ಪ್ರಾರ್ಥಯಾಮಿ. ಭಕ್ತರೆಲ್ಲ ಭಕ್ತಿಯಿಂದ ಪ್ರಾರ್ಥನೆ ಮಾಡಿಕೊಳ್ಳಿ. ಪ್ರಥಮತವಾಗಿ ಬರುವಂತಹ ಹಬ್ಬ ಯಾವುದು ಕೇಳಿದ್ರೆ ಅದು ನಾಗಪಂಚಮಿ ಅಂತೆ. ಪ್ರತಿಯೊಂದು ದೇವತೆಗಳಲ್ಲಿ ಅಡಕವಾಗಿರ್ತಕ್ಕಂತಹ ಒಂದು ಸನ್ನಿಧಾನ ಅಂತ ಹೇಳಿದ್ರೆ ಅದು ನಾಗದೇವರಂತೆ. ಗಣಪತಿಯ ಉದರದಲ್ಲಿ, ಈಶ್ವರನ ಕೊರಳಿನಲ್ಲಿ, ದೇವಿಗೆ ಮುಕುಟನಾಗಿ ಹಾಗೂ ಆ ಒಂದು ಮಹಾವಿಷ್ಣುವಿಗೆ ಕ್ಷೀರಸಾಗರದಲ್ಲಿ ಶಯನನಾಗಿ ಇರತಕ್ಕಂತಹ ಒಂದು ಮಂಗಲಕರವಾದಂತಹ ದೇವರು ಯಾವುದು ಕೇಳಿದ್ರೆ ಅದು ನಾಗರಾಜ ಅಂತೆ. ಅಂತಹ ನಾಗರಾಜನನ್ನ ನಾವೆಲ್ಲರೂ ಇವತ್ತು ಆ ಒಂದು ಪಂಚಾಮೃತ ಪುರಸ್ಸರವಾಗಿ ಅಭಿಷೇಕ ಪೂರ್ವಕವಾಗಿ ಆ ನಾಗೇಂದ್ರನ ಪ್ರೀತ್ಯರ್ಥವಾಗಿ ಕಿಂಚಿತ್ ರೂಪದಲ್ಲಿ ಆ ಭಗವಂತನಿಗೆ ಪೂಜೆಯನ್ನ ಸಲ್ಲಿಸಿದ್ದೇವೆ. ಕೊಟ್ಟಂತಹ ಒಂದು ಪೂಜೆಯಿಂದ ಆ ಭಗವಂತ ತೃಪ್ತಿಪಟ್ಟು ಮಂಗಲಂ ಪನ್ನಗಾಧೀಶ ಮಂಗಲಂ ಧರಣೀಧರ ಮಂಗಲಂ ಸುಖದಾತಾತ್ವಂ ದೇಹಿ ಸರ್ವತ್ರ ಮಂಗಲಂ ಎಂಬಂತೆ ನಮ್ಮೆಲ್ಲರಿಗೂ ಕೂಡ ಭಗವಂತ ಮಂಗಲಮಯವಾದಂತಹ ಜೀವನವನ್ನ ಅನುಗ್ರಹಿಸುತ್ತಾ ಭಕ್ತರಾದ ನಮ್ಮೆಲ್ಲರ ಸಮಸ್ತ ಗ್ರಹಚಾರಗಳನ್ನ, ದುರಿತಗಳನ್ನ, ವಿಘ್ನ ವಿಪತ್ತುಗಳನ್ನೆಲ್ಲ ಪರಿಹರಿಸಿ ನಾವುಗಳು ದುಡಿಯುವಂತಹ ದುಡಿಮೆಯಲ್ಲಿ ಮಾಡುವಂತಹ ಉದ್ಯೋಗದಲ್ಲಿ ಯಶಸ್ಸನ್ನು ಕೊಟ್ಟು ಮುಂದೆಯೂ ಸಹ ನಿರಂತರವಾಗಿ ದೇವರ ಕಾರ್ಯ ಮಾಡತಕ್ಕಂತಹ ಯೋಗ ಭಾಗ್ಯ, ಅದಕ್ಕೆ ಬೇಕಾದಂತಹ ಸಕಲ ಸೌಭಾಗ್ಯ ಸಂಪತ್ತನ್ನ ಮಂಗಲಮಯನಾಗಿರ್ತಕ್ಕಂತಹ ನಾಗೇಂದ್ರ ಸ್ವಾಮಿ ಅನುಗ್ರಹಿಸುವಂತೆ ಭಕ್ತಿಯಿಂದ ಕೈಲಿರ್ತಕ್ಕಂತಹ ಅಕ್ಷತೆಯನ್ನು ಹಾಕಿ ನಮಸ್ಕಾರ ಮಾಡೋಣ. ಶ್ರೀಮದ್ರಮಾರಮಣ ಗೋವಿಂದ ಗೋವಿಂದ. ಓಂ ಯಾನಿ ಕಾನಿ ಚ ಪಾಪಾನಿ ಜನ್ಮಾಂತರ ಕೃತಾನಿ ಚ ತಾನಿ ತಾನಿ ನಶ್ಯಂತಿ ಪ್ರದಕ್ಷಿಣ ಪದೇ ಪದೇ.
ಭರತ ಅಲ್ಲಿ ಎರಡು ಸಿಕ್ಸ್ ಇಟ್ಟಿದ್ದೇನೆ ಹತ್ರ.
ಪಾಪೋಹಂ ಪಾಪಕರ್ಮಾಹಂ ಪಾಪಾತ್ಮಾ ಪಾಪಸಂಭವಃ ತ್ರಾಹಿ ಮಾಂ ಕೃಪಯಾ ದೇವ ಶರಣಾಗತವತ್ಸಲ ಅನ್ಯಥಾ ಶರಣಂ ನಾಪನೇವ ಶರಣಂ ಮಮ ತಸ್ಮಾತ್ ಕಾರುಣ್ಯ ಭಾವೇನ ಮಾಂ ರಕ್ಷ ಭುಜಗೋತ್ತಮ. ವಿಷ್ಣವೇ ನಮೋ ವಿಷ್ಣವೇ ನಮೋ ವಿಷ್ಣವೇ ನಮಃ.
ನೀವು ಇಲ್ಲಿ ತೀರ್ಥ ತಕೊಂಡು ಹೀಗೆ ಹೋಗಿ ಅಲ್ಲಿ ಹಣಕಾಯಿ ತಕೊಂಡು ಸೀದಾ ಮನೆಗೆ ಹೋಗಿ, ಆಯ್ತಾ?
ಸಂಸೃಷ್ಟಂ ಧನಮುಭಯಂ ಸಮಾಕರಸ್ಮಭ್ಯಂ ದತ್ತಾಂ ವರುಣಸ್ತಮನ್ಯುಃ ಧಿಯಂ ದಧಾನ ಹೃದಯೇಷು ಶಬ್ದವಃ ಪರಾಜಿತಾಸೋ ಅಸ್ಮದ್ನಿಲಯಂತಾಂ ಪೂರ್ವಿಕಾಪಾದಸಿದ್ಧಿರಸ್ತು.
ಗಂಧ ಪ್ರಸಾದ ಎಲ್ಲ ಹಣಕಾಯಿಯಲ್ಲಿಯೂ ಇದೆ, ಗಂಧ ಪ್ರಸಾದ ಎಲ್ಲದರಲ್ಲೂ ಇದೆ. ತೀರ್ಥ ತಗೊಳ್ಳಿ, ಕೊಡ್ತಾರೆ ಇಲ್ಲಿಗ. ತೀರ್ಥ ತಕೊಂಡು ದೇವರಿಗೊಂದು ಸುತ್ತ ಹಾಕಿ ಅಲ್ಲಿ ಹಣಕಾಯಿ ಇಟ್ಟಿರ್ತೇವೆ, ಆಯ್ತಾ?
ಆತ್ಮೀಯ ವೀಕ್ಷಕರೇ ನಮಸ್ಕಾರ. ನಾವಿಂದು ಮಾಸ್ತಿಯಮ್ಮ ದೇವಸ್ಥಾನದ ನಾಗನಕಟ್ಟೆಯಲ್ಲಿರ್ತಕ್ಕಂಥ ನಾಗದೇವರ ಪೂಜೆಯನ್ನು ವೀಕ್ಷಿಸಿದೆವು. ಇನ್ನೂ ಮೂರು ನಾಗದೇವರನ್ನು ನೋಡಲಿಕ್ಕಿದೆ. ಅದು ಎಲ್ಲಿ ಎಲ್ಲಿ ಅಂತ ನಾನು ನಿಮ್ಗೆ ತಿಳಿಸ್ತೇನೆ. ಬನ್ನಿ, ಮುಂದಿನ ವಿಡಿಯೋಗೆ ಹೋಗೋಣ.